ಮತ ಎಣಿಕೆ ನಡೀತಾ ಇದೆ.
49 ಮತಗಳು ಚಲಾವಣೆಯಾಗಿರುತ್ತವೆ.
ನಾನು ಐದು ಚುನಾವಣೆ ಮಾಡಿದ್ದೇನೆ.
ಇದು ಮೊದಲ ಸುತ್ತಿನ ಎಣಿಕೆಯಾಗಿರುತ್ತದೆ.
ಮೂರನೇ ಸುತ್ತಿನವರೆಗೆ ನಾನು ಬಹಳ ಬಹಳ ಹಿಂದಿರ್ತಿದ್ದೆ, ಸುಮಾರು 5-6 ಸಾವಿರ ಹಿಂದಿರ್ತಿತ್ತು.
ಎರಡನೇ ಸುತ್ತಿನಲ್ಲಿ ಭಾರತೀಯ ಜನತಾ ಪಕ್ಷದ ಭರತ್ ಬೊಮ್ಮಾಯಿ ಅವರು 5,997 ಮತಗಳನ್ನು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಪಠಾಣ್ ಯಾಸಿರ್ ಅಹಮದ್ ಖಾನ್ ಅವರು 5,183 ಮತಗಳನ್ನ, ಸೋಷಲಿಸ್ಟ್ ಪಾರ್ಟಿ ಇಂಡಿಯಾದ ಖಾಜಾ ಮೊಹಿದ್ದೀನ್ ಹುಡುಗೇರಿ ಅವರು 38 ಮತಗಳನ್ನ, ಕರ್ನಾಟಕ ರಾಷ್ಟ್ರ ಸಮಿತಿಯ ರವಿ ಕೃಷ್ಣ ರೆಡ್ಡಿ ಅವರು 9 ಮತಗಳನ್ನ, ಪಕ್ಷೇತರರಾದ ಡಾಕ್ಟರ್ GH Imrapur ಅವರು 10 ಮತಗಳನ್ನ, ಸಿದ್ದಪ್ಪ ಹೊಸಳ್ಳಿ ಅವರು 6 ಮತಗಳನ್ನ, SS Patil ಅವರು 16
ಆದ್ರೆ ಇವಾಗ 400, ಕೇವಲ 400 ಹಿಂದಿದೆ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ. ಮುಂದಿನ ಸುತ್ತಿನಲ್ಲಿ ನಮ್ಮ ಅಭ್ಯರ್ಥಿ ಲೀಡ್ ಬರ್ತದೆ. ಗೆಲುವು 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 ಪಕ್ಕ, ಗೆಲುವು ಪಕ್ಕ. ಯಾಕೆಂದ್ರೆ ಈ ಟ್ರೆಂಡ್ ನೋಡಿದ್ರೆ ಕಾಂಗ್ರೆಸ್ ಪರವಾಗಿ ಮತದಾರ ಆಶೀರ್ವಾದ ಮಾಡಿದ್ದಾರೆ ಅನ್ನುವಂಥದ್ದು ನನಗೆ ವಿಶ್ವಾಸ ಇದೆ. ಮುಂದಿನ ಸುತ್ತಿನಲ್ಲಿ ಕಾಂಗ್ರೆಸ್ ಮುನ್ನಡೆ ಸಾಧಿಸ್ತದೆ.
ನಿಮ್ಮ ತ್ಯಾಗ ಇವಾಗ ವರ್ಕೌಟ್ ಆಗುತ್ತಾ ಸರ್?
ಮತಗಳನ್ನ, ಸಾತಪ್ಪ ನೀಲಪ್ಪ ದೇಸಾಯಿ ಅವರು 32 ಮತಗಳನ್ನ, ನೋಟಾಕ್ಕೆ 59 ಮತಗಳು ಚಲಾವಣೆಯಾಗಿರುತ್ತವೆ.
ಅಲ್ಲ, ನಾನು ತ್ಯಾಗ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷಕ್ಕಾಗಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, BJ Zameer ಅಹಮದ್ ಅವರು, ನಸೀರ್ ಅಹಮದ್ ಸಾಹೇಬರು, ನಮ್ಮ ನಾಯಕರು ಎಲ್ಲ ಬಹಳ ಪಕ್ಷಕ್ಕಾಗಿ ನಾ ತ್ಯಾಗ ಮಾಡಿದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳಿಗಾಗಿ ತ್ಯಾಗ ಮಾಡಿದ್ದೇನೆ.
ಈ ರೀತಿಯಾಗಿ ಎರಡು ಸುತ್ತಿನ ಮತಗಳ ಎಣಿಕೆ ಮುಕ್ತಾಯಗೊಂಡಿದ್ದು, ಎರಡನೇ ಸುತ್ತಿನ ಮತದ ಎಣಿಕೆ ಮುಕ್ತಾಯದ ಹಂತಕ್ಕೆ ಭಾರತೀಯ ಜನತಾ ಪಾರ್ಟಿಯ ಭರತ್
ಧನ್ಯವಾದ.
ಒಂದ್ ಕಡೆ ಅಕಸ್ಮಾತ್ ಯಾಸೀನ್ ಪಠಾಣ್ ಪಠಾಣ್ ಅವ್ರಿಗೆ ಹಿನ್ನಡೆ ಆದ್ರೆ ನಿಮ್ಮ ಹೇಳಿಕೆ ಬಹಳ ಡ್ಯಾಮೇಜ್ ಮಾಡ್ತು.
ಬೊಮ್ಮಾಯಿ ಅವರು 11,185 ಮತಗಳನ್ನ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಪಠಾಣ್ ಯಾಸಿರ್ ಅಹಮದ್
ಇಲ್ಲ
ಅಂಬೇಡ್ಕರ್ ಕುರಿತು ನೀವು ಹೇಳಿಕೆ ನೀಡಿರ್ತಕ್ಕಂಥದ್ದು
ಖಾನ್ ರವರು 10,046
ನೋಡಿ,
ಬಹಳ ಡ್ಯಾಮೇಜ್ ಮಾಡುತ್ತೆ ಅನ್ನೋ ಒಂದು ಮಾತು.
ಮತಗಳನ್ನ,
ಅಲ್ಲ, ಅದ್ ಯಾವ್ದು ಏನು ಕನ್ಸಿಡರ್ ಆಗಿಲ್ಲ. ಬಿಜೆಪಿ ಅವರು ಸುಮ್ಮನೆ ಅವ್ರೊಂದ್ ಬಂಡವಾಳ ಮಾಡ್ಕೊಂಡಾರೆ.
ಅವರು 81 ಮತಗಳನ್ನ, ಕರ್ನಾಟಕ ರಾಷ್ಟ್ರ ಸಮಿತಿಯ ರವಿ ಕೃಷ್ಣ ರೆಡ್ಡಿ ಅವರು 203 ಮತಗಳನ್ನ, ಪಕ್ಷೇತರರಾದ ಡಾಕ್ಟರ್ GH Imrapur ಅವರು 14 ಮತಗಳನ್ನ, ಸಿದ್ದಪ್ಪ ಹೊಸಳ್ಳಿ ಅವರು 11 ಮತಗಳನ್ನ, SS
ಆದ್ರೆ ಅದು ಏನಿಲ್ಲ, ಬಿಜೆಪಿ ಅವ್ರಿಗೆ ಸುಖ ಸುಮ್ಮನೆ. ಈಗ ವಕ್ಫ್ ಬೋರ್ಡ್ ಏನೈತೆ ಅದರಲ್ಲಿ? ಸುಮ್ಮನೆ BJP ಅವರು ತಮ್ಮ ಸೋಲಿನ ಭಯ ಅವ್ರು ಇರೋದ್ರಿಂದ ಇಂಥವೆಲ್ಲ ಹೇಳಿಕೆ ಕೊಡ್ತಾರ ಅವ್ರು. ಅದಕ್ಕೆ ನಾವು ತಲೆ
ನಿಮ್ಮ ಹೇಳಿಕೆ ಯಾವುದು ಪರಿಣಾಮ ಬೀರಿಲ್ಲ ಎಲೆಕ್ಷನ್.
Patil ಅವರು 76 ಮತಗಳನ್ನ, ಸಾತಪ್ಪ ನೀಲಪ್ಪ ದೇಸಾಯಿ ಅವರು 53 ಮತಗಳನ್ನ ಮತ್ತು ನೋಟಾಕ್ಕೆ 108 ಮತಗಳು ಚಲಾವಣೆಯಾಗಿರುತ್ತವೆ.
ಯಾವುದು ಪರಿಣಾಮ ಬೀರೋದಿಲ್ಲ. ಮತದಾರರು ಮಾನ್ಯ ಮುಖ್ಯಮಂತ್ರಿಗಳ, ನಮ್ಮ ಕಾಂಗ್ರೆಸ್ಸಿನ ಪಂಚ ಯೋಜನೆ, ಸಾಮಾಜಿಕ ನ್ಯಾಯ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಶೋಷಿತ ಜನಾಂಗದ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಅದೇ ನಮ್ಗೆ ಶಿರರಕ್ಷೆ.
ಇದು 83 ಶಿಗ್ಗಾಂವ್ ಮತಕ್ಷೇತ್ರದ ಎರಡನೇ ಸುತ್ತಿನ ಮತ ಎಣಿಕೆಯ ಕೊನೆಯಲ್ಲಿ ತಮಗೆ
ಆರಂಭಿಕ ಹಂತದಲ್ಲಿ ಹಿನ್ನಡೆ ಇದೆ ಸರ್ ಈಗ.
ನೋಡಿ, ಆರಂಭಿಕ ಹಂತದಲ್ಲಿ 400 ಹಿನ್ನಡೆ ಇದೆ.
ತಿಳಿಸಲಾಗಿರ್ತಕ್ಕಂಥ ಮತ್ತು ಅಭ್ಯರ್ಥಿಗಳು ಪಡೆದಿರ್ತಕ್ಕಂಥ ಮತಗಳಾಗಿರುತ್ತವೆ.
ನಾ ಹೇಳ್ತಾ ಇದೀನಲ್ಲ, ನನ್ನ ಐದು ಚುನಾವಣೆ ಅನುಭವ, 5-6 ಸಾವಿರ ನಾ ಹಿನ್ನಡೆ ಇರ್ತಿದ್ದೆ. ಇದು 300, 400 ಹಿನ್ನಡೆ ಬಹಳ ದೊಡ್ಡದಲ್ಲ. ಮುಂದ್ ಬಂದಾಗ ನಾವೆಲ್ಲ ಲೀಡ್ ಬರ್ತೀವಿ, ಗೆಲುವು ನಮ್ದೇ ಆಗ್ತದೆ. ಧನ್ಯವಾದ.